ಓಂ ಶಾಂತಿ. ದಿನಾಂಕ 1-3-2025. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ಪ್ರೀತಿ ಹಾಗೂ ವಿಪರೀತ ಇದು ಪ್ರವೃತ್ತಿ ಮಾರ್ಗದ ಅಕ್ಷರ ಆಗಿದೆ. ಈಗ ನಿಮ್ಮ ಪ್ರೀತಿ ಒಬ್ಬ ತಂದೆಯೊಂದಿಗೆ ಇದೆ. ನೀವು ಮಕ್ಕಳು ನಿರಂತರ ತಂದೆಯ ನೆನಪಿನಲ್ಲಿರುತ್ತೀರಿ. ಪ್ರಶ್ನೆ: ನೆನಪಿನ ಯಾತ್ರೆಗೆ ಮತ್ತೊಂದು ಹೆಸರು ಯಾವುದನ್ನು ಕೊಡುತ್ತಾರೆ? ಉತ್ತರ: ನೆನಪಿನ ಯಾತ್ರೆ ಪ್ರೀತಿಯ ಯಾತ್ರೆ ಆಗಿದೆ. ವಿಪರೀತ ಬುದ್ಧಿಯುಳ್ಳವರಿಂದ ನಾಮರೂಪದಲ್ಲಿ ಸಿಲುಕಿಸುವ ದುರ್ಗಂಧ ಬರುತ್ತದೆ. ಅವರ ಬುದ್ಧಿ ತಮೋಪ್ರಧಾನವಾಗುತ್ತದೆ. ಯಾರ ಪ್ರೀತಿ ಒಬ್ಬ ತಂದೆಯೊಂದಿಗೆ ಇದೆ, ಅವರು ಜ್ಞಾನದ ದಾನ ಕೊಡುತ್ತಿರುತ್ತಾರೆ. ಯಾವುದೇ ದೇಹಧಾರಿಯ ಜೊತೆಗೆ ಅವರದ್ದು ಪ್ರೀತಿ ಇರುವುದಿಲ್ಲ. ಹಾಡು ಈ ಸಮಯ ಕಳೆಯುತ್ತಲಿದೆ.
ಓಂ ಶಾಂತಿ. ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಈಗ ಇದಕ್ಕೆ ನೆನಪಿನ ಯಾತ್ರೆ ಎಂದು ಕರೆಯುತ್ತಾರೆ. ಅಂದಹಾಗೆ ಪ್ರೀತಿಯ ಯಾತ್ರೆ ಎಂದು ಕರೆಯುತ್ತಾರೆ. ಮನುಷ್ಯನಂತೂ ಆ ಯಾತ್ರೆಗಳಿಗೆ ಹೋಗುತ್ತಾನೆ. ಇದ್ಯಾವ ಸೃಷ್ಟಿಯ ರಚನೆಯಾಗಿದೆ ಅದರ ಯಾತ್ರೆಗೆ ಹೋಗುತ್ತಾನೆ. ಭಿನ್ನ ಭಿನ್ನ ರಚನೆ ಇದೆ ಅಲ್ಲವೇ? ರಚಯಿತನನ್ನಂತೂ ಯಾರೊಬ್ಬರೂ ತಿಳಿದುಕೊಂಡೇ ಇಲ್ಲ. ಈಗ ನೀವು ರಚಯಿತ ತಂದೆಯನ್ನು ತಿಳಿದುಕೊಂಡಿದ್ದೀರಿ. ಆ ತಂದೆಯ ನೆನಪಿನಲ್ಲಿ ನೀವು ಎಂದಿಗೂ ನಿಲ್ಲಬಾರದು. ನಿಮಗೆ ನೆನಪಿನ ಯಾತ್ರೆ ಸಿಕ್ಕಿದೆ. ಇದಕ್ಕೆ ನೆನಪಿನ ಯಾತ್ರೆ ಅಥವಾ ಪ್ರೀತಿಯ ಯಾತ್ರೆ ಎಂದು ಕರೆಯಲಾಗುತ್ತದೆ. ಯಾರಿಗೆ ಜಾಸ್ತಿ ಪ್ರೀತಿ ಇರುತ್ತದೆ ಅವರು ಯಾತ್ರೆಯನ್ನು ಸಹ ಚೆನ್ನಾಗಿ ಮಾಡುತ್ತಾರೆ. ಎಷ್ಟು ಪ್ರೀತಿಯಿಂದ ಯಾತ್ರೆಯಲ್ಲಿರುತ್ತೀರಿ, ಪವಿತ್ರರು ಸಹ ಆಗುತ್ತಾ ಹೋಗುತ್ತೀರಿ. ಶಿವ ಭಗವಾನ್ ವಾಚ ಇದೆ ಅಲ್ಲವೇ? ವಿನಾಶಕಾಲೇ ವಿಪರೀತ ಬುದ್ಧಿ ಹಾಗೂ ವಿನಾಶಕಾಲೇ ಪ್ರೀತಿ ಬುದ್ಧಿ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ಈಗ ವಿನಾಶಕಾಲ ಆಗಿದೆ. ಅದೇ ಗೀತೆಯ ಅಧ್ಯಾಯ ಈಗ ನಡೆಯುತ್ತಿದೆ. ಬಾಬಾರವರು ಶ್ರೀಕೃಷ್ಣ ಗೀತೆ ಹಾಗೂ ತ್ರಿಮೂರ್ತಿ ಶಿವನ ಗೀತೆಯ ಅಂತರವನ್ನು ಸಹ ತಿಳಿಸಿದ್ದಾರೆ. ಈಗ ಗೀತೆಯ ಭಗವಂತ ಯಾರು? ಪರಮಪಿತ ಶಿವ ಭಗವಾನ್ ವಾಚ. ಕೇವಲ ಶಿವ ಎಂಬ ಅಕ್ಷರವನ್ನು ಬರೆಯಬಾರದು, ಏಕೆಂದರೆ ಅನೇಕರ ಹೆಸರು ಶಿವ ಎಂದಿದೆ. ಆದ್ದರಿಂದ ಪರಮಪಿತ ಪರಮಾತ್ಮ ಎಂದು ಬರೆಯುವುದರಿಂದ ಅವರು ಸುಪ್ರೀಂ ಆದರು. ತನ್ನನ್ನು ಯಾರೂ ಪರಮಪಿತ ಎಂದು ಹೇಳಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಸನ್ಯಾಸಿ ಜನರು ಶಿವೋಹಂ ಎಂದು ಬಿಡುತ್ತಾರೆ. ಅವರಂತೂ ತಂದೆಯನ್ನು ನೆನಪು ಮಾಡಲು ಸಾಧ್ಯವಿಲ್ಲ. ತಂದೆಯನ್ನು ತಿಳಿದುಕೊಂಡೇ ಇಲ್ಲ. ತಂದೆಯೊಂದಿಗೆ ಪ್ರೀತಿ ಇಲ್ಲವೇ ಇಲ್ಲ.
ಪ್ರೀತಿ ಹಾಗೂ ವಿಪರೀತ ಇದು ಪ್ರವೃತ್ತಿ ಮಾರ್ಗಕ್ಕಾಗಿ ಇದೆ. ಕೆಲವು ಮಕ್ಕಳದ್ದು ತಂದೆಯೊಂದಿಗೆ ಪ್ರೀತಿ ಬುದ್ಧಿ ಆಗಿರುತ್ತದೆ, ಕೆಲವರದ್ದು ವಿಪರೀತ ಬುದ್ಧಿ ಸಹ ಆಗಿರುತ್ತದೆ. ನಿಮ್ಮಲ್ಲಿಯೂ ಸಹ ಅದೇ ರೀತಿ ಇದೆ. ಯಾರು ತಂದೆಯ ಸೇವೆಯಲ್ಲಿ ತತ್ಪರರಿರುತ್ತಾರೆ ಅವರದ್ದು ತಂದೆಯ ಜೊತೆಗೆ ಪ್ರೀತಿ ಇದೆ. ತಂದೆಯ ಹೊರತಾಗಿ ಬೇರೆ ಯಾರೊಂದಿಗೂ ಪ್ರೀತಿ ಇರುವುದಕ್ಕೆ ಸಾಧ್ಯವಿಲ್ಲ. ಶಿವಬಾಬರವರಿಗಷ್ಟೇ ಹೇಳುತ್ತಾರೆ, ಬಾಬಾ ನಾವಂತೂ ನಿಮಗೆ ಸಹಯೋಗಿ ಆಗಿಯೇ ಇದ್ದೇವೆ. ಇದರಲ್ಲಿ ಬ್ರಹ್ಮನ ವಿಚಾರವೇ ಇಲ್ಲ. ಶಿವಬಾಬನ ಜೊತೆ ಯಾವ ಆತ್ಮಗಳ ಪ್ರೀತಿ ಇರುತ್ತದೆ ಅವರು ಖಂಡಿತ ಸಹಯೋಗಿಯಾಗಿರುತ್ತಾರೆ. ಶಿವಬಾಬನ ಜೊತೆಗೆ ಅವರು ಸರ್ವಿಸ್ ಮಾಡುತ್ತಿರುತ್ತಾರೆ. ಪ್ರೀತಿ ಇಲ್ಲವೆಂದರೆ ವಿಪರೀತವಾಗುತ್ತದೆ. ವಿಪರೀತ ಬುದ್ಧಿ ವಿನಶ್ಯಂತಿ. ತಂದೆಯ ಜೊತೆಗೆ ಯಾರ ಪ್ರೀತಿ ಇರುತ್ತದೆ ಅವರು ಸಹಯೋಗಿ ಸಹ ಆಗುತ್ತಾರೆ. ಎಷ್ಟು ಪ್ರೀತಿ ಅಷ್ಟು ಸೇವೆಯಲ್ಲಿ ಸಹಯೋಗಿ ಆಗುತ್ತಾರೆ. ನೆನಪನ್ನೇ ಮಾಡುವುದಿಲ್ಲವೆಂದರೆ ಪ್ರೀತಿ ಇಲ್ಲ. ನಂತರ ದೇಹಧಾರಿಗಳೊಂದಿಗೆ ಪ್ರೀತಿಯಾಗುತ್ತದೆ. ಮನುಷ್ಯ ಮನುಷ್ಯನಿಗೆ ತನ್ನ ನೆನಪಿನ ಕಾಣಿಕೆಯಾಗಿ ವಸ್ತುವನ್ನು ಸಹ ಕೊಡುತ್ತಾನೆ ಅಲ್ಲವೇ? ಅವರ ನೆನಪು ಖಂಡಿತ ಬರುತ್ತದೆ. ಈಗ ನೀವು ಮಕ್ಕಳಿಗೆ ತಂದೆ ಅವಿನಾಶಿ ಜ್ಞಾನರತ್ನಗಳ ಉಡುಗೊರೆಯನ್ನು ಕೊಡುತ್ತಾರೆ. ಇದರಿಂದ ನೀವು ರಾಜ್ಯಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಿ. ಅವಿನಾಶಿ ಜ್ಞಾನರತ್ನಗಳ ದಾನ ಮಾಡುತ್ತೀರೆಂದರೆ ಪ್ರೀತಿ ಬುದ್ಧಿ ಇದೆ. ಬಾಬಾ ಎಲ್ಲರ ಕಲ್ಯಾಣ ಮಾಡಲು ಬಂದಿದ್ದಾರೆ, ನಾವು ಸಹ ಸಹಯೋಗಿ ಆಗಬೇಕೆಂದು ತಿಳಿದಿರುತ್ತದೆ. ಆ ರೀತಿ ಪ್ರೀತಿ ಬುದ್ಧಿ ವಿಜಯಂತಿ ಆಗುತ್ತಾರೆ. ಯಾರು ನೆನಪನ್ನೇ ಮಾಡುವುದಿಲ್ಲ ಅವರು ಪ್ರೀತಿ ಬುದ್ಧಿ ಅಲ್ಲ. ತಂದೆಯ ಜೊತೆ ಪ್ರೀತಿ ಆಯಿತು, ನೆನಪು ಮಾಡಿದರೆ ವಿಕರ್ಮ ವಿನಾಶವಾಗುತ್ತದೆ ಹಾಗೂ ಅನ್ಯರಿಗೂ ಸಹ ಕಲ್ಯಾಣದ ದಾರಿಯನ್ನು ತಿಳಿಸುತ್ತಾರೆ. ನೀವು ಬ್ರಾಹ್ಮಣ ಮಕ್ಕಳಲ್ಲಿಯೂ ಪ್ರೀತಿ ಹಾಗೂ ವಿಪರೀತದ ಮೇಲೆ ಆಧಾರಿತವಾಗಿದೆ. ತಂದೆಯನ್ನು ಜಾಸ್ತಿ ನೆನಪು ಮಾಡುತ್ತಾರೆ ಅಂದರೆ ಪ್ರೀತಿ ಇದೆ. ತಂದೆ ಹೇಳುತ್ತಾರೆ, ನಿರಂತರ ನನ್ನನ್ನು ನೆನಪು ಮಾಡಿ, ನನ್ನ ಸಹಯೋಗಿಯಾಗಿ. ರಚನೆಗೆ ಒಬ್ಬ ರಚಯಿತ ತಂದೆಯದ್ದೇ ನೆನಪಿರಬೇಕು. ಯಾವುದೇ ರಚನೆಯನ್ನು ನೆನಪು ಮಾಡಬಾರದು. ಜಗತ್ತಿನಲ್ಲಂತೂ ರಚಯಿತನನ್ನಂತೂ ಯಾರೂ ತಿಳಿದಿಲ್ಲ, ನೆನಪನ್ನು ಸಹ ಮಾಡುವುದಿಲ್ಲ. ಸನ್ಯಾಸಿ ಜನರು ಸಹ ಬ್ರಹ್ಮತತ್ವವನ್ನು ನೆನಪು ಮಾಡುತ್ತಾರೆ. ಅದು ಸಹ ರಚನೆ ಆಯಿತು.
ಎಲ್ಲರ ರಚಯಿತನಂತೂ ಒಬ್ಬರೇ ಆಗಿದ್ದಾರಲ್ಲವೇ? ಹಾಗೂ ಯಾವುದೆಲ್ಲ ವಸ್ತುಗಳನ್ನು ಈ ಕಣ್ಣುಗಳಿಂದ ನೋಡುತ್ತೀರಿ ಅದೆಲ್ಲ ರಚನೆಯಾಗಿದೆ. ಯಾರನ್ನು ನೋಡುವುದಕ್ಕೆ ಸಾಧ್ಯವಾಗುವುದಿಲ್ಲ ಅವರು ರಚಯಿತ ತಂದೆ ಆಗಿದ್ದಾರೆ. ಬ್ರಹ್ಮ, ವಿಷ್ಣು, ಶಂಕರನ ಚಿತ್ರ ಇದೆ, ಅವರೂ ಸಹ ರಚನೆಯಾಗಿದ್ದಾರೆ. ಬಾಬಾರವರು ಚಿತ್ರ ಮಾಡುವವರಿಗೆ ಏನು ಹೇಳಿದ್ದಾರೆ? ಮೇಲೆ ಬರೆಯಬೇಕು, ಪರಮಪಿತ ಪರಮಾತ್ಮ ತ್ರಿಮೂರ್ತಿ ಶಿವ ಭಗವಾನ್ ವಾಚ. ಭಲೆ ಕೆಲವರು ತನ್ನನ್ನು ಭಗವಂತ ಎಂದು ಹೇಳಿಕೊಳ್ಳಬಹುದು, ಆದರೆ ಪರಮಪಿತ ಎಂದು ಹೇಳಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ನಿಮ್ಮ ಬುದ್ಧಿಯೋಗ ಶಿವಬಾಬನ ಜೊತೆ ಇದೆ, ಶರೀರದ ಜೊತೆ ಅಲ್ಲ. ತಂದೆ ತಿಳಿಸಿದ್ದಾರೆ, ತನ್ನನ್ನು ಅಶರೀರಿ ಆತ್ಮನೆಂದು ತಿಳಿದು ತಂದೆ ಆದ ನನ್ನನ್ನು ನೆನಪು ಮಾಡಿ. ಪ್ರೀತಿ ಹಾಗೂ ವಿಪರೀತ ಎಲ್ಲದರ ಆಧಾರ ಸೇವೆಯ ಮೇಲೆ ಇದೆ. ಚೆನ್ನಾಗಿ ಪ್ರೀತಿ ಇರುತ್ತದೆಂದರೆ ತಂದೆಯ ಸೇವೆಯನ್ನು ಸಹ ಚೆನ್ನಾಗಿ ಮಾಡುತ್ತಾರೆ. ಆಗ ವಿಜಯಂತಿ ಎನ್ನಬೇಕು. ಪ್ರೀತಿ ಇಲ್ಲವೆಂದರೆ ಸೇವೆ ಸಹ ಆಗುವುದಿಲ್ಲ. ನಂತರ ಪದವಿ ಸಹ ಕಡಿಮೆ. ಕಡಿಮೆ ಪದವಿಗೆ ಶ್ರೇಷ್ಠ ಪದವಿಯಿಂದ ವಿನಶ್ಯಂತಿ ಎನ್ನುತ್ತಾರೆ. ಹಾಗಂತೂ ಎಲ್ಲರ ವಿನಾಶ ಆಗಲೇಬೇಕು. ಆದರೆ ಇದು ವಿಶೇಷವಾಗಿ ಪ್ರೀತಿ ಹಾಗೂ ವಿಪರೀತದ ವಿಚಾರ ಆಗಿದೆ. ರಚಯಿತ ತಂದೆ ಅಂತೂ ಒಬ್ಬರೇ ಆಗಿದ್ದಾರೆ. ಅವರಿಗಷ್ಟೇ ಶಿವ ಪರಮಾತ್ಮಯ ನಮಃ ಎನ್ನುತ್ತಾರೆ. ಶಿವ ಜಯಂತಿಯನ್ನು ಸಹ ಆಚರಿಸುತ್ತಾರೆ. ಶಂಕರ ಜಯಂತಿಯನ್ನು ಎಂದೂ ಕೇಳಿಲ್ಲ. ಪ್ರಜಾಪಿತ ಬ್ರಹ್ಮನ ಹೆಸರು ಪ್ರಸಿದ್ಧವಾಗಿದೆ. ವಿಷ್ಣು ಜಯಂತಿಯನ್ನು ಆಚರಿಸುವುದಿಲ್ಲ, ಶ್ರೀಕೃಷ್ಣನದ್ದನ್ನು ಆಚರಿಸುತ್ತಾರೆ. ಇದು ಸಹ ಯಾರಿಗೂ ಗೊತ್ತಿಲ್ಲ ಶ್ರೀಕೃಷ್ಣ ಹಾಗೂ ವಿಷ್ಣುವಿನ ಅಂತರವೇನಿದೆ ಎಂದು. ಮನುಷ್ಯರದ್ದು ವಿನಾಶಕಾಲೇ ವಿಪರೀತ ಬುದ್ಧಿ ಆಗಿದೆ. ಅಂದ ಮೇಲೆ ನಿಮ್ಮಲ್ಲಿಯೂ ಪ್ರೀತಿ ಹಾಗೂ ವಿಪರೀತ ಬುದ್ಧಿ ಇದ್ದಾರಲ್ಲವೇ? ತಂದೆ ಹೇಳುತ್ತಾರೆ, ಈ ನಿಮ್ಮ ಆತ್ಮೀಯ ವ್ಯವಹಾರ ಅಂತೂ ಬಹಳ ಚೆನ್ನಾಗಿದೆ. ಬೆಳಗ್ಗೆ ಹಾಗೂ ಸಂಜೆ ಈ ಸೇವೆಯಲ್ಲಿ ತೊಡಗಿಬಿಡಿ. ಬೆಳಗ್ಗಿನ ಸಮಯ 6ರಿಂದ 7ರವರೆಗೆ ಚೆನ್ನಾಗಿದೆ ಎನ್ನುತ್ತಾರೆ. ಸತ್ಸಂಗ ಇತ್ಯಾದಿಯನ್ನು ಸಹ ಬೆಳಗ್ಗೆ ಹಾಗೂ ಸಂಜೆಗೆ ಮಾಡುತ್ತಾರೆ. ರಾತ್ರಿಯಲ್ಲಂತೂ ವಾತಾವರಣ ಹಾಳಾಗಿರುತ್ತದೆ. ರಾತ್ರಿ ಹೊತ್ತು ಆತ್ಮ ಸ್ವಯಂ ಶಾಂತಿಯಲ್ಲಿ ಹೊರಟು ಹೋಗುತ್ತದೆ. ಅದಕ್ಕೆ ನಿದ್ರೆ ಎನ್ನುತ್ತಾರೆ. ನಂತರ ಬೆಳಗ್ಗೆ ಎಚ್ಚರವಾಗುತ್ತಾರೆ. ಓ ಮನವೇ, ಮುಂಜಾನೆ ರಾಮನ ಸ್ಮರಣೆ ಮಾಡು ಎನ್ನುತ್ತಾರೆ. ಈಗ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ತಂದೆ ಆದ ನನ್ನನ್ನು ನೆನಪು ಮಾಡಿ. ಶಿವಬಾಬಾ ಯಾವಾಗ ಶರೀರದಲ್ಲಿ ಪ್ರವೇಶ ಮಾಡುತ್ತಾರೆ ಆಗ ತಾನೇ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ, ಆಗ ವಿಕರ್ಮ ವಿನಾಶವಾಗುತ್ತದೆ. ನೀವು ಮಕ್ಕಳು ತಿಳಿದಿದ್ದೀರಿ, ನಾವು ಎಷ್ಟು ತಂದೆಯನ್ನು ನೆನಪು ಮಾಡುತ್ತೇವೆ ಹಾಗೂ ಆತ್ಮೀಯ ಸೇವೆಯನ್ನು ಮಾಡುತ್ತೇವೆ ಎಂದು.
ಎಲ್ಲರಿಗೂ ಇದೇ ಪರಿಚಯವನ್ನು ಕೊಡಬೇಕು. ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಆಗ ನೀವು ತಮೋಪ್ರಧಾನರಿಂದ ಸತೋಪ್ರಧಾನರಾಗುತ್ತೀರಿ. ಮಿಶ್ರಣ ಬಿಟ್ಟು ಹೋಗುತ್ತದೆ. ಪ್ರೀತಿ ಬುದ್ಧಿಯಲ್ಲಿಯೂ ಶೇಕಡಾಂಶ ಇದೆ. ತಂದೆಯೊಂದಿಗೆ ಪ್ರೀತಿ ಇಲ್ಲವೆಂದರೆ ಖಂಡಿತ ತನ್ನ ದೇಹದಲ್ಲಿ ಪ್ರೀತಿ ಇದೆ ಅಥವಾ ಮಿತ್ರ ಸಂಬಂಧಿಕರು ಇತ್ಯಾದಿಯರೊಂದಿಗೆ ಪ್ರೀತಿ ಇದೆ ಎಂದಾಯಿತು. ತಂದೆಯೊಂದಿಗೆ ಪ್ರೀತಿ ಇದ್ದರೆ ಸೇವೆಯಲ್ಲಿ ತೊಡಗುತ್ತಾರೆ. ತಂದೆಯೊಂದಿಗೆ ಪ್ರೀತಿ ಇಲ್ಲವೆಂದರೆ ಸೇವೆಯಲ್ಲಿಯೂ ತೊಡಗುವುದಿಲ್ಲ. ಯಾರಿಗಾದರೂ ಕೇವಲ ಆಲಿಫ್ ಹಾಗೂ ಬೇನ ರಹಸ್ಯವನ್ನು ತಿಳಿಸುವುದಂತೂ ಬಹಳ ಸಹಜ ಆಗಿದೆ. ಹೇ ಭಗವಂತ, ಹೇ ಪರಮಪಿತ ಎಂದು ಹೇಳಿ ನೆನಪು ಮಾಡುತ್ತಾರೆ. ಆದರೆ ಅವರನ್ನು ಸ್ವಲ್ಪನೂ ತಿಳಿದಿಲ್ಲ. ಬಾಬಾರವರು ತಿಳಿಸಿದ್ದಾರೆ, ಪ್ರತಿಯೊಂದು ಚಿತ್ರದ ಮೇಲೆ ಪರಮಪಿತ ತ್ರಿಮೂರ್ತಿ ಶಿವ ಭಗವಾನ್ ವಾಚ ಎಂದು ಖಂಡಿತ ಬರೆಯಬೇಕು. ಆಗ ಯಾರೂ ಏನನ್ನೂ ಹೇಳುವುದಕ್ಕೆ ಸಾಧ್ಯವಾಗುವುದಿಲ್ಲ. ಈಗ ನೀವು ಮಕ್ಕಳಂತೂ ತನ್ನ ಸಸಿಯನ್ನು ನೆಡುತ್ತಿದ್ದೀರಿ. ಎಲ್ಲರಿಗೂ ದಾರಿ ತಿಳಿಸಿ. ಬಂದು ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳಿ. ತಂದೆಯನ್ನು ತಿಳಿದುಕೊಂಡೇ ಇಲ್ಲ, ಆದ್ದರಿಂದ ಪ್ರೀತಿ ಬುದ್ಧಿ ಇಲ್ಲ. ಪಾಪ ಹೆಚ್ಚುತ್ತಾ ಹೆಚ್ಚುತ್ತಾ ಒಂದೇ ಬಾರಿ ತಮೋ ಪ್ರಧಾನರಾಗಿದ್ದಾರೆ. ತಂದೆಯ ಜೊತೆ ಪ್ರೀತಿ ಯಾರದ್ದು ಇರುತ್ತದೆಂದರೆ ಯಾರು ಬಹಳ ನೆನಪು ಮಾಡುತ್ತಾರೆ ಅವರದ್ದೇ ಗೋಲ್ಡನ್ ಏಜ್ಡ್ ಬುದ್ಧಿ ಆಗಿರುತ್ತದೆ. ಒಂದು ವೇಳೆ ಬೇರೆ ಕಡೆ ಬುದ್ಧಿ ಅಲೆದಾಡುತ್ತಿದ್ದರೆ ತಮೋಪ್ರಧಾನರಾಗಿಯೇ ಇರುತ್ತಾರೆ. ಬಲೆ ಎದುರಿಗೆ ಕುಳಿತುಕೊಂಡಿದ್ದಾರೆ, ಆದರೂ ಪ್ರೀತಿ ಬುದ್ಧಿ ಎನ್ನುವುದಿಲ್ಲ. ಏಕೆಂದರೆ ನೆನಪನ್ನೇ ಮಾಡುವುದಿಲ್ಲ. ಪ್ರೀತಿ ಬುದ್ಧಿಯ ಚಿಹ್ನೆ ನೆನಪು. ಅವರು ಧಾರಣೆ ಮಾಡುತ್ತಾರೆ, ಅನ್ಯರ ಮೇಲೂ ದಯೆ ಮಾಡುತ್ತಿರುತ್ತಾರೆ. ತಂದೆಯನ್ನು ನೆನಪು ಮಾಡಿ, ಆಗ ನೀವು ಪಾವನರಾಗುತ್ತೀರಿ. ಇದನ್ನು ಯಾರಿಗಾದರೂ ತಿಳಿಸಿಕೊಡುವುದಂತೂ ಬಹಳ ಸಹಜ ಆಗಿದೆ. ತಂದೆ ಸ್ವರ್ಗದ ಚಕ್ರಾಧಿಪತ್ಯದ ಆಸ್ತಿಯನ್ನು ಮಕ್ಕಳಿಗಷ್ಟೇ ಕೊಡುತ್ತಾರೆ. ಖಂಡಿತ ಶಿವಬಾಬಾ ಬಂದಿದ್ದರು, ಆದ್ದರಿಂದ ತಾನೇ ಶಿವಜಯಂತಿಯನ್ನು ಸಹ ಆಚರಿಸುತ್ತಾರೆ. ಕೃಷ್ಣ, ರಾಮ ಇತ್ಯಾದಿ ಎಲ್ಲರೂ ಇದ್ದು ಹೋಗಿದ್ದರು, ಆದ್ದರಿಂದ ತಾನೇ ಆಚರಿಸುತ್ತಾ ಬರುತ್ತಾರಲ್ಲವೇ? ಶಿವಬಾಬರವರನ್ನು ಸಹ ನೆನಪು ಮಾಡುತ್ತಾರೆ, ಏಕೆಂದರೆ ಅವರು ಬಂದು ಮಕ್ಕಳಿಗೆ ವಿಶ್ವದ ಚಕ್ರಾಧಿಪತ್ಯವನ್ನು ಕೊಡುತ್ತಾರೆ. ಹೊಸಬರ್ಯಾರು ಈ ವಿಚಾರಗಳನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗುವುದಿಲ್ಲ. ಭಗವಂತ ಹೇಗೆ ಬಂದು ಆಸ್ತಿ ಕೊಡುತ್ತಾರೆ? ಸಂಪೂರ್ಣವೇ ಕಲ್ಲು ಬುದ್ಧಿಯಾಗಿದ್ದಾರೆ. ನೆನಪು ಮಾಡುವ ಬುದ್ಧಿ ಇಲ್ಲ. ತಂದೆ ಸ್ವಯಂ ಹೇಳುತ್ತಾರೆ, ನೀವು ಅರ್ಧ ಕಲ್ಪದ ಪ್ರಿಯತಮೆಯರಾಗಿದ್ದೀರಿ, ನಾನು ಈಗ ಬಂದಿದ್ದೇನೆ. ಭಕ್ತಿ ಮಾರ್ಗದಲ್ಲಿ ನೀವು ಎಷ್ಟೊಂದು ಪೆಟ್ಟನ್ನು ಅನುಭವಿಸಿದ್ದೀರಿ, ಆದರೆ ಭಗವಂತನಂತೂ ಯಾರಿಗೂ ಸಿಗಲೇ ಇಲ್ಲ.
ಈಗ ನೀವು ಮಕ್ಕಳು ತಿಳಿಯುತ್ತೀರಿ, ತಂದೆ ಭಾರತದಲ್ಲಿಯೇ ಬಂದಿದ್ದರು ಹಾಗೂ ಮುಕ್ತಿ ಜೀವನ್ಮುಕ್ತಿಯ ಮಾರ್ಗವನ್ನು ತಿಳಿಸಿದ್ದರು. ಶ್ರೀಕೃಷ್ಣನಂತೂ ಈ ಮಾರ್ಗವನ್ನು ತಿಳಿಸುವುದಿಲ್ಲ. ಭಗವಂತನೊಂದಿಗೆ ಪ್ರೀತಿ ಹೇಗೆ ಜೋಡಣೆ ಮಾಡುವುದು? ತಂದೆ ಅದನ್ನು ಭಾರತವಾಸಿಯರಿಗೆ ಬಂದು ಕಲಿಸುತ್ತಾರೆ. ಬರುವುದು ಸಹ ಭಾರತದಲ್ಲಿ. ಶಿವ ಜಯಂತಿಯನ್ನು ಆಚರಿಸುತ್ತಾರೆ. ನೀವು ಮಕ್ಕಳು ತಿಳಿದಿದ್ದೀರಿ, ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನೇ ಆಗಿದ್ದಾರೆ. ಅವರ ಹೆಸರು ಶಿವ ಎಂದಾಗಿದೆ. ಆದ್ದರಿಂದ ನೀವು ಬರೆಯುತ್ತೀರಿ, ಶಿವ ಜಯಂತಿಯೇ ವಜ್ರ ಸಮಾನ ಆಗಿದೆ, ಉಳಿದೆಲ್ಲ ಜಯಂತಿ ಕವಡೆ ಸಮಾನ ಆಗಿದೆ. ಈ ರೀತಿ ಬರೆಯುವುದರಲ್ಲಿ ಗೊಂದಲಕ್ಕೊಳಗಾಗುತ್ತಾರೆ. ಆದ್ದರಿಂದ ಪ್ರತಿಯೊಂದು ಚಿತ್ರದಲ್ಲಿ ಒಂದು ವೇಳೆ ಶಿವ ಭಗವಾನ್ ವಾಚ ಎಂಬುದು ಇದ್ದಲ್ಲಿ ನೀವು ಸೇಫ್ಟಿಯಲ್ಲಿರುತ್ತೀರಿ. ಕೆಲವು ಮಕ್ಕಳು ಪೂರ್ಣ ತಿಳಿಯದೆ ಹೋದರೆ ಬೇಸರಗೊಳ್ಳುತ್ತಾರೆ. ಮಾಯೆಯ ಗ್ರಹಚಾರ ಮೊದಲು ಬುದ್ಧಿಯ ಮೇಲೆ ಯುದ್ಧ ಮಾಡುತ್ತದೆ. ತಂದೆಯಿಂದಲೇ ಬುದ್ಧಿಯೋಗ ಮುರಿದು ಬಿಡುತ್ತದೆ. ಯಾವುದರಿಂದ ಒಂದೇ ಬಾರಿ ಮೇಲಿನಿಂದ ಕೆಳಗೆ ಬಿದ್ದು ಬಿಡುತ್ತಾರೆ. ದೇಹಧಾರಿಯೊಂದಿಗೆ ಬುದ್ಧಿಯೋಗ ಅಂಟಿಕೊಂಡಿರುತ್ತದೆಂದರೆ ತಂದೆಯೊಂದಿಗೆ ವಿಪರೀತರಾದರಲ್ಲವೇ? ಒಬ್ಬ ವಿಚಿತ್ರ ವಿದೇಹಿ ತಂದೆಯೊಂದಿಗೆ ನೀವು ಪ್ರೀತಿಯನ್ನಿಟ್ಟುಕೊಳ್ಳಬೇಕು. ದೇಹಧಾರಿಯೊಂದಿಗೆ ಪ್ರೀತಿಯನ್ನಿಟ್ಟುಕೊಳ್ಳುವುದು ನಷ್ಟದಾಯಕ ಆಗಿದೆ. ಬುದ್ಧಿ ಮೇಲಿನಿಂದ ಮುರಿದು ಬಿಟ್ಟರೆ ಒಂದೇ ಬಾರಿ ಕೆಳಗೆ ಬಿದ್ದು ಬಿಡುತ್ತಾರೆ. ಭಲೆ ಇದು ಅನಾದಿ ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ, ಆದರೂ ಸಹ ತಿಳಿಸಿಕೊಡಬೇಕು ತಾನೇ. ವಿಪರೀತ ಬುದ್ಧಿಯವರಿಂದಂತೂ ನಾಮರೂಪದಲ್ಲಿ ಸಿಲುಕಿಕೊಂಡಿರುವ ದುರ್ಗಂಧ ಬರುತ್ತದೆ. ಇಲ್ಲವೆಂದರೆ ಸೇವೆಯಲ್ಲಿ ಎದ್ದು ನಿಲ್ಲಬೇಕು. ಬಾಬಾರವರು ಸಹ ನಿನ್ನೆ ಚೆನ್ನಾಗಿ ತಿಳಿಸಿಕೊಟ್ಟಿದ್ದರು. ಮುಖ್ಯ ವಿಚಾರ ಇರುವುದೇ ಗೀತೆಯ ಭಗವಂತ ಯಾರು ಎಂದು. ಇದರಲ್ಲಿಯೇ ನಿಮ್ಮ ವಿಜಯ ಆಗಬೇಕಿದೆ. ಗೀತೆಯ ಭಗವಂತ ಶಿವನೋ ಅಥವಾ ಶ್ರೀಕೃಷ್ಣನೋ? ಸುಖ ಕೊಡುವವರು ಯಾರು ಎಂದು ನೀವು ಕೇಳುತ್ತೀರಿ. ಸುಖ ಕೊಡುವವರಂತೂ ಶಿವನಾಗಿದ್ದಾರೆ. ಅಂದ ಮೇಲೆ ಅವರಿಗೆ ವೋಟ್ ಕೊಡಬೇಕು. ಅವರದ್ದೇ ಮಹಿಮೆ ಇದೆ. ಈಗ ವೋಟ್ ಕೊಡಿ, ಗೀತೆಯ ಭಗವಂತ ಯಾರು? ಶಿವನಿಗೆ ವೋಟ್ ಹಾಕುವವರಿಗೆ ಪ್ರೀತಿ ಬುದ್ಧಿ ಎನ್ನಬೇಕು. ಇದಂತೂ ಬಹಳ ದೊಡ್ಡ ಎಲೆಕ್ಷನ್ ಚುನಾವಣೆ ಆಗಿದೆ. ಯಾರು ಇಡೀ ದಿನ ವಿಚಾರಸಾಗರ ಮಂಥನ ಮಾಡುತ್ತಿರುತ್ತಾರೆ ಅವರ ಬುದ್ಧಿಯಲ್ಲಿ ಈ ಎಲ್ಲ ಯುಕ್ತಿಗಳು ಬರುತ್ತವೆ.
ಕೆಲವು ಮಕ್ಕಳು ನಡೆಯುತ್ತಾ ನಡೆಯುತ್ತಾ ಮುನಿಸಿಕೊಳ್ಳುತ್ತಾರೆ. ಈಗ ನೋಡಿದರೆ ಪ್ರೀತಿ ಇದೆ, ಈಗ ನೋಡಿದರೆ ಪ್ರೀತಿ ತುಂಡಾಗಿರುತ್ತದೆ, ಮುನಿಸಿಕೊಳ್ಳುತ್ತಾರೆ. ಯಾವುದೋ ಮಾತಿಗೆ ತೊಂದರೆಗೊಳಗಾಗಿ ಎಂದಿಗೂ ನೆನಪನ್ನು ಸಹ ಮಾಡುವುದಿಲ್ಲ, ಪತ್ರವನ್ನು ಸಹ ಬರೆಯುವುದಿಲ್ಲ. ಅಂದರೆ ಪ್ರೀತಿ ಇಲ್ಲ. ಆಗ ಬಾಬಾರವರು ಸಹ 7-8 ತಿಂಗಳು ಪತ್ರವನ್ನು ಬರೆಯುವುದಿಲ್ಲ. ಬಾಬಾ ಕಾಲರ ಕಾಲನಾಗಿದ್ದಾರಲ್ಲವೇ? ಜೊತೆಯಲ್ಲಿ ಧರ್ಮರಾಜನೂ ಆಗಿದ್ದಾರೆ. ತಂದೆಯನ್ನು ನೆನಪು ಮಾಡಲು ಪುರುಸೊತ್ತಿಲ್ಲ ಎಂದರೆ ನೀವು ಯಾವ ಪದವಿಯನ್ನು ಪಡೆಯುತ್ತೀರಿ? ಪದವಿ ಭ್ರಷ್ಟವಾಗುತ್ತದೆ. ಶುರುವಿನಲ್ಲಿ ಬಾಬಾರವರು ಬಹಳ ಯುಕ್ತಿಯಿಂದ ಪದವಿಯನ್ನು ತಿಳಿಸುತ್ತಿದ್ದರು. ಈಗಂತೂ ಅದೆಲ್ಲಿ ಇದೆ? ಈಗಂತೂ ಪುನಃ ಮಾಲೆ ತಯಾರಾಗಬೇಕಿದೆ. ಸರ್ವೀಸೇಬಲ್ ಅವರಂತೂ ಬಾಬಾರವರ ಮಹಿಮೆಯನ್ನು ಮಾಡುತ್ತಿರುತ್ತಾರೆ. ಯಾರು ಸ್ವಯಂ ಚಕ್ರಾಧಿಪತಿ ಆಗುತ್ತಾರೆ ಅವರು ಹೇಳುತ್ತಾರೆ, ನಮ್ಮ ಸಹಪಾಠಿಗಳು ಸಹ ಆಗಲಿ, ಇವರು ಸಹ ನಮ್ಮಂತೆ ರಾಜ್ಯ ಮಾಡಲಿ. ರಾಜನಿಗೆ ಅನ್ನದಾತ ಮಾತಾಪಿತಾ ಎನ್ನುತ್ತಾರೆ. ಈಗ ಮಾತೆ ಅಂತೂ ಜಗದಂಬೆ ಆಗಿದ್ದಾರೆ. ಅವರ ಮೂಲಕ ನಿಮಗೆ ಅಪಾರ ಸುಖ ಸಿಗುತ್ತದೆ. ನೀವು ಪುರುಷಾರ್ಥದಿಂದ ಶ್ರೇಷ್ಠ ಪದವಿಯನ್ನು ಪಡೆಯಬೇಕು. ದಿನ ಕ್ರಮೇಣ ನೀವು ಮಕ್ಕಳಿಗೆ ಗೊತ್ತಾಗುತ್ತಾ ಹೋಗುತ್ತದೆ ಯಾರ್ಯಾರು ಏನು ಆಗುತ್ತಾರೆ ಎಂದು. ಸರ್ವೀಸ್ ಮಾಡುತ್ತಾರೆಂದರೆ ತಂದೆ ಕೂಡ ಅವರನ್ನು ನೆನಪು ಮಾಡುತ್ತಾರೆ. ಸರ್ವೀಸನ್ನೇ ಮಾಡುವುದಿಲ್ಲವೆಂದರೆ ತಂದೆ ನೆನಪನ್ನಾದರೂ ಏನು ಮಾಡುತ್ತಾರೆ? ಯಾರದ್ದು ಪ್ರೀತಿ ಬುದ್ಧಿ ಆಗಿರುತ್ತದೆ ಆ ಮಕ್ಕಳನ್ನು ತಂದೆನೂ ನೆನಪು ಮಾಡುತ್ತಾರೆ. ಇದನ್ನು ಸಹ ಬಾಬಾರವರು ತಿಳಿಸಿಕೊಟ್ಟಿದ್ದಾರೆ. ಯಾರಾದರೂ ಕೊಟ್ಟಿರುವ ವಸ್ತುವನ್ನು ಧರಿಸಿಕೊಂಡರೆ ಅವರ ನೆನಪು ಅವಶ್ಯವಾಗಿ ಬರುತ್ತದೆ. ಬಾಬಾರವರ ಭಂಡಾರದಿಂದ ತೆಗೆದುಕೊಳ್ಳುತ್ತೀರೆಂದರೆ ಶಿವಬಾಬಾರವರೇ ನೆನಪಿಗೆ ಬರುತ್ತಾರೆ. ಬಾಬಾ ಸ್ವಯಂ ಅನುಭವವನ್ನು ತಿಳಿಸುತ್ತಾರೆ. ನೆನಪು ಅವಶ್ಯವಾಗಿ ಬರುತ್ತದೆ. ಆದ್ದರಿಂದ ಯಾರದ್ದೇ ಕೊಟ್ಟಿರುವ ವಸ್ತುವನ್ನು ಇಟ್ಟುಕೊಳ್ಳಬಾರದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ಸವಿನೆನಪು ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು.
ಧಾರಣೆಗಾಗಿ ಮುಖ್ಯ ಸಾರ. ಒಬ್ಬ ವಿದೇಹಿ ವಿಚಿತ್ರ ತಂದೆಯೊಂದಿಗೆ ಹೃದಯದ ಸತ್ಯ ಪ್ರೀತಿಯನ್ನಿಟ್ಟುಕೊಳ್ಳಬೇಕು. ಸದಾ ಗಮನದಲ್ಲಿರಲಿ, ಮಾಯೆಯ ಗ್ರಹಚಾರ ಎಂದಿಗೂ ಬುದ್ಧಿಯ ಮೇಲೆ ಯುದ್ಧ ಮಾಡದಿರಲಿ. 2. ತಂದೆಯೊಂದಿಗೆ ಎಂದಿಗೂ ಮುನಿಸಿಕೊಳ್ಳಬಾರದು. ಸರ್ವಿಸೆಬಲ್ ಆಗಿ ತನ್ನ ಭವಿಷ್ಯವನ್ನು ಶ್ರೇಷ್ಠ ಮಾಡಿಕೊಳ್ಳಬೇಕು.
ಯಾರೇ ಕೊಟ್ಟಿರುವ ವಸ್ತುವನ್ನು ನಿಮ್ಮ ಬಳಿ ಇಟ್ಟುಕೊಳ್ಳಬಾರದು. ವರದಾನ: ಶುದ್ಧಿಯ ವಿಧಿಯ ಮೂಲಕ ಕೋಟೆಯನ್ನು ಬಲಶಾಲಿಯನ್ನಾಗಿ ಮಾಡುವಂತಹ ಸದಾ ವಿಜಯಿ ಹಾಗೂ ನಿರ್ವಿಘ್ನರಾಗಿ. ಈ ಕೋಟೆಯಲ್ಲಿ ಪ್ರತಿಯೊಂದು ಆತ್ಮ ಸದಾ ವಿಜಯಿ ಹಾಗೂ ನಿರ್ವಿಘ್ನವಾಗುತ್ತಾರೆ. ಇದಕ್ಕಾಗಿ ವಿಶೇಷವಾಗಿ ಸಮಯಕ್ಕೆ ಸರಿಯಾಗಿ ನಾಲ್ಕಾರು ಕಡೆ ಒಂದೇ ಬಾರಿ ಯೋಗದ ಕಾರ್ಯಕ್ರಮವನ್ನಿಟ್ಟುಕೊಳ್ಳಿ. ನಂತರ ಯಾರೊಬ್ಬರು ಈ ತಂತಿಯನ್ನು ಕತ್ತರಿಸಲು ಸಾಧ್ಯವಾಗುವುದಿಲ್ಲ. ಏಕೆಂದರೆ ಎಷ್ಟು ಸೇವೆ ಹೆಚ್ಚುತ್ತಾ ಹೋಗುತ್ತದೆ ಅಷ್ಟು ಮಾಯೆ ತನ್ನವರನ್ನಾಗಿ ಮಾಡಿಕೊಳ್ಳುವ ಪ್ರಯತ್ನವನ್ನು ಸಹ ಮಾಡುತ್ತದೆ. ಆದ್ದರಿಂದ ಹೇಗೆ ಯಾವುದೇ ಕಾರ್ಯವನ್ನು ಶುರು ಮಾಡುವ ಸಮಯದಲ್ಲಿ ಶುದ್ಧಿಯ ವಿಧಿಯನ್ನು ತನ್ನದಾಗಿಸಿಕೊಳ್ಳುತ್ತೀರಿ, ಅದೇ ರೀತಿ ಸಂಘಟಿತ ರೂಪದಲ್ಲಿ ತಾವು ಸರ್ವಶ್ರೇಷ್ಠ ಆತ್ಮಗಳ ಒಂದೇ ಶುದ್ಧ ಸಂಕಲ್ಪವಿರಲಿ. ವಿಜಯಿ ಇದು ಶುದ್ಧಿಯ ವಿಧಿಯಾಗಿದೆ. ಇದರಿಂದ ಕೋಟೆ ಭದ್ರವಾಗುತ್ತದೆ. ಸ್ಲೋಗನ್: ಯೋಗಯುಕ್ತ ಹಾಗೂ ಯಥಾರ್ಥ ಸೇವೆಯ ಪ್ರತ್ಯಕ್ಷ ಫಲ ಖುಷಿಯಾಗಿದೆ. ಅವ್ಯಕ್ತ ಸೂಚನೆ: ಸತ್ಯತೆ ಹಾಗೂ ಸಭ್ಯತಾ ರೂಪಿ ಸಂಸ್ಕೃತಿಯನ್ನು ತನ್ನದಾಗಿಸಿಕೊಳ್ಳಿ. ಬ್ರಾಹ್ಮಣ ಜೀವನದಲ್ಲಿ ಫಸ್ಟ್ ನಂಬರ್ನ ಸಂಸ್ಕೃತಿ ಸತ್ಯತೆ ಹಾಗೂ ಸಭ್ಯತೆ ಆಗಿದೆ. ಅಂದ ಮೇಲೆ ಪ್ರತಿಯೊಬ್ಬರ ಮುಖಪುಟ ಹಾಗೂ ನಡವಳಿಕೆಯಿಂದ ಈ ಬ್ರಾಹ್ಮಣ ಜೀವನದ ಸಂಸ್ಕೃತಿ ಪ್ರತ್ಯಕ್ಷವಾಗಲಿ. ಪ್ರತಿಯೊಬ್ಬ ಬ್ರಾಹ್ಮಣ ಮುಗುಳ್ನಗುತ್ತಿರುವುದು ಪ್ರತಿಯೊಬ್ಬರಿಂದ ಸಂಪರ್ಕದಲ್ಲಿ ಬರಲಿ. ಯಾರು ಹೇಗೆ ಇರಲಿ, ತಾವು ನಿಮ್ಮ ಈ ಸಂಸ್ಕೃತಿಯನ್ನು ಎಂದಿಗೂ ಬಿಡಬೇಡಿ. ಆಗ ಸಹಜವಾಗಿ ಪರಮಾತ್ಮನ ಪ್ರತ್ಯಕ್ಷತೆಗೆ ನಿಮಿತ್ತರಾಗುತ್ತೀರಿ.
ಓಂ ಶಾಂತಿ.